ಏನು ತುಮಕೂರು ನಗರದಲ್ಲಿ ಈ ರ್ಯಾಪಿಡ್ ಬೈಕ್ ಟ್ಯಾಕ್ಸಿ ಪ್ರಾರಂಭ ಆಗಿದೆ, ಅದನ್ನ ಖಂಡಿಸಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ.
ಯಾಕಂದರೆ ಸಾವಿರಾರು ಆಟೋ ಚಾಲಕರ ಒಂದು ಕಷ್ಟಕ್ಕೆ ಕಾರಣವಾಗಿದೆ ಈ ಬೈಕ್ ಟ್ಯಾಕ್ಸಿ. ಇವತ್ತು ಕರ್ನಾಟಕ ಹೈಕೋರ್ಟ್ ತಡೆ ಹಿಡಿದಿದೆ, ನಿಷೇಧ ಮಾಡಿದೆ ಅನ್ನೋದೇ ನಮಗೆ ಸಂತೋಷ. ಬೈಕ್ ಟ್ಯಾಕ್ಸಿ ಬರೀ ಕರ್ನಾಟಕ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲೇ ಅದು ಬ್ಯಾನ್ ಆಗಬೇಕು. ರಾಜ್ಯ ಸರ್ಕಾರದವರು ಕರ್ನಾಟಕ ಹೈಕೋರ್ಟ್ ಕೊಟ್ಟಿರೋ ಮೂರು ತಿಂಗಳಲ್ಲಿ ಸಮರ್ಥವಾಗಿ ವಾದ ಮಂಡಿಸಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Naveen Rajanna. ಇವತ್ತು ಕರ್ನಾಟಕ ರಾಜ್ಯದ ಸಮಸ್ತ ಆಟೋ ಚಾಲಕರು ಖುಷಿ ಪಡುವಂಥ ವಿಚಾರ ಏನಂದ್ರೆ, ಕರ್ನಾಟಕ ಹೈಕೋರ್ಟ್ ಇವತ್ತು ಬೈಕ್ ಟ್ಯಾಕ್ಸಿ, ಅಕ್ರಮ ಬೈಕ್ ಟ್ಯಾಕ್ಸಿನ ನಿಷೇಧಿಸಿ ಒಂದು ಆದೇಶನ ಹೊರಡಿಸಿದೆ. ಆರು ವಾರಗಳ ಕಾಲಾವಕಾಶ ನೀಡಿದೆ ಈ ಒಂದು ಬೈಕ್ ಟ್ಯಾಕ್ಸಿನ ಸಂಪೂರ್ಣ ನಿಲ್ ಮಾಡಿ ಅಂತ. ಆದರೆ ಸ್ನೇಹಿತರೆ, ಇದು ಅಕ್ರಮ ಬೈಕ್ ಟ್ಯಾಕ್ಸಿನ ಆರು ವಾರಗಳ ಕಾಲಾವಕಾಶ ಕೊಟ್ಟು ನಿಲ್ಲಿಸಿದೆ ಹೊರತು ಇದು ಶಾಶ್ವತವಾಗಿ ನಿಂತಿಲ್ಲ ಅನ್ನೋದನ್ನ ನಾವಿಲ್ಲಿ ಸಿಹಿ ಹಾಗೂ ಕಹಿ ಸುದ್ದಿಯಾಗಿ ನೋಡ್ಬೇಕಾಗ್ತದೆ. ಸಿಹಿ ಸುದ್ದಿ ಏನಪ್ಪಾ ಅಂತಂದ್ರೆ, ಅಕ್ರಮ ಬೈಕ್ ಟ್ಯಾಕ್ಸಿನ ಹೈಕೋರ್ಟ್ ನಿಲ್ಲಿಸಿದೆ. ಕಹಿ ಸುದ್ದಿ ಏನಪ್ಪಾ ಅಂತಂದ್ರೆ, ಮೂರು ತಿಂಗಳ ಕಾಲಾವಕಾಶ ನೀಡಿದೆ ಹೈಕೋರ್ಟು. ಯಾರಿಗೆ? ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಸೂಕ್ತವಾದ ಕಾನೂನ ರೂಪಿಸಿ ಅಂತ ಈ ಒಂದು ವಿಚಾರ ನಮ್ ಸರಿ. ಯಾಕೆ ಅಂದ್ರೆ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಅನ್ನೋದು ಒಂದು ಕಾನೂನು ಬಾಹಿರ ಅಲ್ಲ, ಅದು ನೈಸರ್ಗಿಕವಾಗಿ ಅದು ಸರಿಯಲ್ಲದ ಒಂದು ಕಾರ್ಯಕ್ರಮ ಆಗ್ತದೆ. ಯಾಕೆ ಅಂದ್ರೆ ಆಟೋ ಕಾರು ಒಂದು ಭೂಮಿಯ ಮೇಲೆ ಯಾವುದೇ ಸಪೋರ್ಟ್ ಇಲ್ಲದೆ ನಿಲ್ಲುತ್ತೆ, ಆದ್ರೆ ಬೈಕ್ ನಿಲ್ಲಲ್ಲ. ಯಾಕೆಂದ್ರೆ ಅದನ್ನ ಚಾಲಕ ಬ್ಯಾಲೆನ್ಸ್ ಮಾಡಬೇಕು, ನ್ಯಾಚುರಲ್ ಗ್ರಾವಿಟಿ ಇರಲ್ಲ ಅದಕ್ಕೆ. ಈ ಒಂದು ಕಂಟೆಸ್ಟ್ನಲ್ಲಿ ಶಾಶ್ವತವಾಗಿ ರಾಜ್ಯ ಸರ್ಕಾರ ಈ ಒಂದು ಬೈಕ್ ಟ್ಯಾಕ್ಸಿನ ಬೇಡ ಅನ್ನೋದಕ್ಕೆ, ಯಾಕೆ ಬೇಡ ಅನ್ನೋದಕ್ಕೆ ರಾಜ್ಯ ಸರ್ಕಾರ ಏನು ಕರ್ನಾಟಕ ಹೈಕೋರ್ಟ್ ಕೊಟ್ಟಿರೋ ಮೂರು ತಿಂಗಳ ಕಾಲಾವಕಾಶದಲ್ಲಿ ಅದನ್ನ ನಿಲ್ಲಿಸಲಿಕ್ಕೆ ಯಾಕೆ ಬೇಡ ಅನ್ನೋದಕ್ಕೆ ಸಮರ್ಥವಾಗಿ ವಾದ ಮಂಡಿಸ್ಬೇಕಾಗ್ತದೆ. ಅದಕ್ಕೆ ನೀವು ಸೂಕ್ತವಾಗಿ ಒಂದು ಡಾಕ್ಯುಮೆಂಟ್ರಿ, ಆಮೇಲಿಂದ ಚಾಲಕರ ತುರ್ತು ಚಾಲಕ ಸಂಘಟನೆಗಳ ಸಭೆ ಕರೆದು ಯಾಕೆ ಬೈಕ್ ಟ್ಯಾಕ್ಸಿ ಬೇಡ ಅನ್ನೋದನ್ನ ಆಟೋ ಚಾಲಕರ ಕಡೆಯಿಂದಾನೇ ಒಂದು ಪರಾಮರ್ಶೆ ಮಾಡಿ ಸಾಧಕ ಬಾಧಕಗಳನ್ನ ಚಿಂತಿಸಿ ನೀವು ರಾಜ್ಯ ಸರ್ಕಾರದವರು ಕರ್ನಾಟಕ ಹೈಕೋರ್ಟ್ ಕೊಟ್ಟಿರೋ ಮೂರು ತಿಂಗಳಲ್ಲಿ ಸಮರ್ಥವಾಗಿ ವಾದ ಮಂಡಿಸಿ ಏನು ಇವತ್ತು ತಾತ್ಕಾಲಿಕವಾಗಿ ಬೈಕ್ ಟ್ಯಾಕ್ಸಿ ನಿಲ್ಲಿಸಿದೆ ಅದನ್ನ ಶಾಶ್ವತವಾಗಿ ನಿಲ್ಲಿಸಬೇಕು ಅಂತ ನಾನು ಈ ಒಂದು ಯೂಟ್ಯೂಬ್ ವಿಡಿಯೋ ಮುಖಾಂತರ ಸಮಸ್ತ ಆಟೋ ಚಾಲಕರ ಪರವಾಗಿ ಕೋರ್ತೀನಿ. ಯುಗಾದಿ ಹಬ್ಬಕ್ಕಿಂತ ಇವತ್ತು ಖುಷಿ ಪಡೋ ದಿನ, ನನ್ನ ಜನ್ಮದಿನಕ್ಕಿಂತ ಖುಷಿ ಪಡೋ ದಿನ. ಯಾಕಂದ್ರೆ ಸಾವಿರಾರು ಆಟೋ ಚಾಲಕರ ಒಂದು ಕಷ್ಟಕ್ಕೆ ಕಾರಣವಾಗಿದೆ ಈ ಬೈಕ್ ಟ್ಯಾಕ್ಸಿ. ಇವತ್ತು ಕರ್ನಾಟಕ ಹೈಕೋರ್ಟ್ ತಡೆ ಹಿಡಿದಿದೆ, ನಿಷೇಧ ಮಾಡಿದೆ ಅನ್ನೋದೇ ನಮಗೆ ಸಂತೋಷ. ಆದ್ರೆ ನಾನು ಈ ಮುಖಾಂತರ ಕೋರೋದೇನಪ್ಪ ಅಂತಂದ್ರೆ, ಬೈಕ್ ಟ್ಯಾಕ್ಸಿ ಬರೀ ಕರ್ನಾಟಕ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲೇ ಅದು ಬ್ಯಾನ್ ಆಗಬೇಕು. ಹಾಗೂ ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರು ಸಹಕಾರಿ ಸಚಿವರು ಏನಿದ್ದಾರೆ, ಅವರು ಸಹಕಾರಿ ಟ್ಯಾಕ್ಸಿ ಅನ್ನೋ ಒಂದು ಆ್ಯಪ್ನ ಬಿಡ್ತೀನಿ ಅಂತ ಹೇಳಿದ್ದಾರೆ. ಯಾವ್ದ್ಯಾವ್ದಕ್ಕೆ?
ಕಾರು, ಆಟೋ, ಬೈಕ್ಗೆ ದಯವಿಟ್ಟು ಹೇಳ್ತೀನಿ ಅಮಿತ್ ಶಾ ಅವರವರೇ, ಕಾರು ಆಟೋಗೆ ಮಾಡಿ, ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿಗೆ ಮಾಡಬೇಡಿ. ಸೆಂಟ್ರಲ್ ಮೋಟಾರ್ ಆ್ಯಕ್ಟ್ನ ತಿದ್ದುಪಡಿ ಮಾಡೋದ್ರ ಮುಖಾಂತರ ಬೈಕ್ ಟ್ಯಾಕ್ಸಿಗೆ ಅನುವು ಮಾಡಿಕೊಡ್ಬೇಡಿ, ಅಕ್ರಮನ ಸಕ್ರಮ ಮಾಡಿಕೊಡ್ಬೇಡಿ. ಇವತ್ತು ಕರ್ನಾಟಕ ಸರ್ಕಾರಕ್ಕೂ ನಾನು ಕೇಳೋದದೇ, ರಾಜ್ಯ ಸರ್ಕಾರಕ್ಕೂ ಕೇಳೋದದೇ. ನೋಡಿ, ನೀವೇನೇನೋ ಉದಾಹರಣೆ ಕೊಡ್ಬೋದು, ಏನಪ್ಪ ಕಮ್ಮಿ ರೇಟ್ಗೆ ಹೋಗ್ಬಿಡ್ತಾರೆ ಬೈಕ್ನಲ್ಲಿ ಅದು ಇದು ಅಂತ. ಇಲ್ಲ, ಸುಳ್ಳು. ನೋಡಿ, ಒಬ್ಬರೇ ನಾನು ಇದ್ರೆ ಅಕಸ್ಮಾತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಸಾರಿಗೆ ಬಿಟ್ಟಿದ್ದೀರಿ, ಫ್ರೀ ಬಿಟ್ಟಿದ್ದೀರಿ ಶಕ್ತಿ ಯೋಜನೆ ಅಡಿಲಿ, ಎಲ್ಲ ನಗರ ಸಾರಿಗೆಗಳಿವೆ, ಅದ್ರಲ್ಲಿ ಓಡಾಡ್ತಾರೆ. ಅಕಸ್ಮಾತ್ ಒಂಚೂರು ಶಕ್ತಿ ಇರೋರು ಆಟೋದಲ್ಲಿ ಓಡಾಡ್ತಾರೆ, ಅದಕ್ಕಿಂತ ಜಾಸ್ತಿ ಶಕ್ತಿ ಇರೋರು ಕಾರಲ್ಲಿ ಓಡಾಡ್ತಾರೆ. ದಯವಿಟ್ಟು ಇವತ್ತು ನಾನು ಈ ಮುಖಾಂತರ ಹೇಳೋದೇನಪ್ಪ ಅಂತಂದ್ರೆ, ಬೈಕ್ ಟ್ಯಾಕ್ಸಿ ಅಂತಿರಲ್ಲ, ಬೈಕ್ ಟ್ಯಾಕ್ಸಿ ಆಕ್ಸಿಡೆಂಟ್ ಆದ್ರೆ ಆಟೋದಲ್ಲೇ ಕರ್ಕೊಂಡು ಹೋಗ್ಬೇಕು, ಇಲ್ಲ ಫೋರ್ ವೀಲರಲ್ಲೇ ಕರ್ಕೊಂಡು ಹೋಗ್ಬೇಕು. ಹಾಗಾಗಿ ಬೈಕ್ ಟ್ಯಾಕ್ಸಿಗೆ ದಯವಿಟ್ಟು ಅನುವು ಮಾಡಿಕೊಡ್ಬೇಡಿ, ಇದರಿಂದ ತುಂಬ ತೊಂದರೆ ಆಗ್ತದೆ. ನಿಮ್ಮ ಇವತ್ತು ಬೈಕ್ ಟ್ಯಾಕ್ಸಿ ಪಬ್ಲಿಕ್ಗೂ ನಾನು ಹೇಳೋದೇನಪ್ಪ ಅಂತಂದ್ರೆ, ಬೈಕ್ ಟ್ಯಾಕ್ಸಿ ಬಂತು ಅನ್ಕೊಳ್ಳಿ, ಲೀಗಲೈಸ್ ಆಗೇ ಬಂತು ಅನ್ಕೊಳ್ಳಿ ಎಲ್ಲೋ ಬೋರ್ಡ್ ಮುಖಾಂತರ, ಅದನ್ನು ಓಡಿಸುವಂಥ ಚಾಲಕ ಏನಿದ್ದಾನೆ, ಆ ಚಾಲಕ ಯಾವ್ದನ್ನ ದುಶ್ಚಟಕ್ಕೆ ಬಿದ್ದಿದ್ರೆ ಅದರಿಂದ ಸಂಪಾದನೆ ಮಾಡಿಬಿಟ್ಟು ನಾನು ದುಶ್ಚಟ ಮಾಡ್ತೀನಿ, ನಮ್ಮನೆ ನಿಮ್ಮನೆ ಮಕ್ಕಳೇ ಹಾಳಾಗೋದು. ಆದ್ರಿಂದ ಬೈಕ್ ಟ್ಯಾಕ್ಸಿ ಸೂಕ್ತವಲ್ಲ, ಅದು ನ್ಯಾಚುರಲ್ ಗ್ರಾವಿಟಿ ಇರುವಂಥ ವೆಹಿಕಲ್ ಅಲ್ಲ ಟೂ ವೀಲರು. ಅದಕ್ಕೆ ನಾಲ್ಕು ಚಕ್ರ ಇರಲ್ಲ, ಇರೋದೇ ಎರಡು ಚಕ್ರ. ಡ್ರೈವರ್ ಬ್ಯಾಲೆನ್ಸ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಿದ್ರೆ ಮಾತ್ರ ಮುಂದಕ್ಕೆ ಹೋಗುತ್ತೆ. ಆಟೋ ಕಾರು ಆ ಥರ ಅಲ್ಲ, ಆಟೋ ಕಾರ್ಗೆ ಡ್ರೈವರ್ ಬರೀ ಇಂಜಿನ್ನ ಓಡಿಸ್ಬೇಕು. ಆದರೆ ಬೈಕ್ನಲ್ಲಿ ಇಂಜಿನ್ ಓಡಿಸೋದ್ರ ಸಮೇತ ಅದಕ್ಕೆ ಗ್ರಾವಿಟಿ ಪವರ್ ಕೊಡಬೇಕು, ಬ್ಯಾಲೆನ್ಸ್ ಮಾಡಬೇಕಾಗ್ತದೆ. ಆದ್ರಿಂದ ಈ ಒಂದು ಇವತ್ತು ಹೈಕೋರ್ಟ್ ನೀಡಿರೋ ಆದೇಶ ನಾವು ಸಮಸ್ತ ಕರ್ನಾಟಕ ರಾಜ್ಯದ ಆಟೋ ಚಾಲಕರು ಸ್ವಾಗತಿಸ್ತಾ, ಮುಂದೆ ಇದು ಕಾನೂನು ರೂಪಿಸಿಕೊಂಡು ಒಳಗೆ ತಿರ್ಗಾ ಬೈಕ್ ಟ್ಯಾಕ್ಸಿ ಬರೋದು ಬೇಡ, ಶಾಶ್ವತವಾಗಿ ನಿಲ್ಲಿ ಅಂತ ನಾವು ಇನ್ನು ಮುಂದೆ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಆಟೋ ಚಾಲಕರು ಸಂಘಟನೆಗಳು ಹೋಗಿ ಮನವಿ ಪತ್ರ ಸಲ್ಲಿಸಿ ಮುಂದೆ ಆಗ್ಬೋದಂತಹ ಅನಾಹುತನ ತಡೆಯೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.
ಏನು ತುಮಕೂರು ನಗರದಲ್ಲಿ ಈ ರ್ಯಾಪಿಡ್ ಬೈಕ್ ಟ್ಯಾಕ್ಸಿ ಪ್ರಾರಂಭ ಆಗಿದೆ, ಅದನ್ನ ಖಂಡಿಸಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಎಲ್ಲ ಆಟೋ ಚಾಲಕ ಬಂಧುಗಳೊಂದಿಗೆ ಹೋಗಿ ಒಂದು ಕಂಪ್ಲೇಂಟ್ ಅನ್ನ, ದೂರನ್ನ ನೀಡಿದ್ದೇವೆ. ಅವರು ಕೂಡ ಡಿ ಸಿಗೆ ಪುಟಪ್ ಮಾಡಕ್ಕೆ ಬರ್ದಿದ್ದಾರೆ. ಬಟ್ ಅವರು ಕೂಡ ನಮಗೆ ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾವ್ ಯಾವ ರೀತಿ ಆ ಅವ್ರ ಮುಂದಿನ ಹೋರಾಟಕ್ಕೆ ನಾವು ಚಾಲನೆ ಆಗ್ಬೇಕಂತ ಹೇಳಿ ಪ್ಲಾನ್ ಮಾಡಿದ್ವಿ. ಮುಂದಿನ ಸೋಮವಾರ ಆ ಏಳನೇ ತಾರೀಕು ಬರುತ್ತೆ, ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸೋಮವಾರ ತುಮಕೂರು ಜಿಲ್ಲೆಯಾದ್ಯಂತ ಈ ರ್ಯಾಪಿಡ್ ಬೈಕ್ ಟ್ಯಾಕ್ಸಿಯನ್ನ ವಿರೋಧಿಸಿ ಮತ್ತೆ ತುಮಕೂರಿನಲ್ಲಿ ಯಥೇಚ್ಛವಾಗಿ ಹೆಚ್ಚು ಪರ್ಮಿಟ್ಗಳನ್ನ ಅವೈಜ್ಞಾನಿಕವಾಗಿ ಕೊಡ್ತಿರ್ತಕ್ಕಂಥ ಪರ್ಮಿಟ್ ಅನ್ನ ನಿಲುಗಡೆಗೊಳಿಸೋದಕ್ಕೆ ನಾವು ಆ ಸಾಂಕೇತಿಕವಾಗಿ ಒಂದು ಮೆರವಣಿಗೆ ನಿಲ್ಲಿಸಿ ನಡೆಸಿ ಮನವಿ ಪತ್ರ ಕೊಡೋದಕ್ಕೆ ಆ ನಿರ್ಧಾರ ಮಾಡಿದೀವಿ.